ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಆರಾಮ? ನಾನಿವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಇಮ್ಯಾಜಿನ್ ಸ್ಟೋರ್. ಇದು ಬಂದು ಆ್ಯಪಲ್ ಕಂಪನಿಯ ಆಥರೈಸ್ಡ್ ರೀಸೆಲ್ಲರ್ ಸ್ಟೋರ್. ಇವಾಗ ನಮ್ಮ ಹಾಸನದಲ್ಲಿ ಓಪನ್ ಆಗಿದೆ. ಸೊ ಇವತ್ತು ಅದರದ ಒಂದು ಕಾಂಟೆಸ್ಟ್ ಪೋಸ್ಟ್ ಮಾಡಿದ್ವಿ ಅಲ್ವಾ ನಾವು, ಕಾಂಟೆಸ್ಟ್ ಇದೆ ಅಂತ ಹೇಳ್ಬಿಟ್ಟು ಒಂದು ಪೋಸ್ಟ್ ಮಾಡಿದ್ವಿ. ಸೊ ಅದು ಇವಾಗ ನಡೀತಾ ಇದೆ. ಸೊ ಅಲ್ಲಿಗೆ ನಾವು ಇವತ್ತು ಬಂದಿದ್ದೀವಿ. ಸೊ ರೈಟ್ ನಾವು ನಾನಿವಾಗ ಇಮ್ಯಾಜಿನ್ ಸ್ಟೋರ್ ಮುಂದೆ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ನೋಡ್ತಾ ಇದ್ದೀರಲ್ವಾ, ಫುಲ್ ಕಂಪ್ಲೀಟ್ ಸೆಟಪ್ ಆಗಿದೆ ಇವಾಗ ಈ ಒಂದು ಕಾಂಟೆಸ್ಟ್ಗೆ. ಈ ಒಂದು ಕಾಂಟೆಸ್ಟ್ನ ವಿನ್ನರ್ನ ಇವಾಗ ಅನೌನ್ಸ್ ಮಾಡ್ತಾರೆ ಈ ಒಂದು ಇವೆಂಟ್ನಲ್ಲಿ. ಈ ಇವೆಂಟು ಸ್ಟಾರ್ಟ್ ಆಗೋದಕ್ಕೆ ಇನ್ನೇನು ಸ್ವಲ್ಪ ಕ್ಷಣ ಮಾತ್ರ ಬಾಕಿ ಇದೆ. ಅಲ್ಲಿವರೆಗೆ ನಾವು ಇಮ್ಯಾಜಿನ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಇಮ್ಯಾಜಿನ್ ಅಂದರೆ ಏನು ಅಂತ ನೀವು ಕೇಳ್ಬೋದು. ಸೊ ಇಮ್ಯಾಜಿನ್ ಅಂದರೆ ಏನು ಅಂದರೆ ನಮ್ಮ ಭಾರತದ ಒಂದು ಮೊದಲನೇ ಒಂದು ಶೋರೂಮ್ ಅಂತ ಹೇಳ್ಬೋದು. ಆ್ಯಪಲ್ ಪ್ರಾಡಕ್ಟ್ಸ್ಗಳನ್ನೆಲ್ಲ ಒಂದೇ ಕಡೆ ಸೇಲ್ ಮಾಡುವಂತಹ ಮೊದಲನೇ ಸ್ಟೋರ್ ಇದು. ಸೊ ಇದು ಬಂದು ಕಂಪ್ನಿ ಟ್ರಸ್ಟ್ ಮಾಡಿದಂತಹ ಒಂದು ಮೊದಲನೇ ಸ್ಟೋರ್ ಕೂಡ ಆಗಿದೆ. ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ ಈ ಒಂದು ಇಮ್ಯಾಜಿನ್ ಸ್ಟೋರ್ ಶುರುವಾಗಿ 2004ರಲ್ಲಿ ಶುರುವಾಗಿದೆ. ಸೊ ಶುರುವಾಗಿ ಆಲ್ಮೋಸ್ಟ್ ಒಂದು 20 ಇಯರ್ಸ್ ಆಗ್ತಾ ಬಂದಿದೆ. ಇವಾಗ ನಮ್ಮ ಇಮ್ಯಾಜಿನ್ ನಮ್ಮ ದೇಶದಲ್ಲಿ 36 ಔಟ್ಲೆಟ್ಸ್ನ ಇಟ್ಕೊಂಡಿದ್ದಾರೆ. 36 ಕಡೆ 36 ಔಟ್ಲೆಟ್ಸ್ ಇದೆ. ಸೊ ಅದು ಒಂದು 34 ಔಟ್ಲೆಟ್ಸು ನಮ್ಮ ಸೌತ್ ಇಂಡಿಯಾನಲ್ಲೇ ಇದೆ. ಸೊ ಅದೊಂದು ಖುಷಿ ಪಡುವಂಥ ವಿಚಾರ. ಇವಾಗ ನಮ್ಮ ಹಾಸನದಲ್ಲೂ ಕೂಡ ಇಮ್ಯಾಜಿನ್ ಸ್ಟೋರ್ ಓಪನ್ ಆಗಿದೆ. ಸೊ ಇದು ಎಲ್ಲಿ ಓಪನ್ ಆಗಿದೆ, ಹಾಗೆ ಒಂದು ಲೇಟೆಸ್ಟ್ ಮಾಡೆಲ್ ಇದೆ ಈ ಒಂದು ಇಮ್ಯಾಜಿನ್ ಸ್ಟೋರಲ್ಲಿ. ಯಾವುದಪ್ಪ ಅಂತ ಅಂದರೆ ಐಫೋನ್ 15. ಸೊ ಇದರ ಕಾಸ್ಟ್ ಎಷ್ಟಾಗುತ್ತೆ, ಎಲ್ಲಿ ಓಪನ್ ಆಗಿದೆ, ಇದನ್ನು ನಾವು ಇಮ್ಯಾಜಿನ್ ಸ್ಟೋರ್ನ ಮ್ಯಾನೇಜರು ನಮ್ಮ ಜೊತೆ ಇದ್ದಾರೆ. ಸೊ ಅವರಿಂದ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಸೊ ಇವತ್ತು ನಮ್ಮ ಹಾಸನದಲ್ಲಿ ಇಮ್ಯಾಜಿನ್ ಸ್ಟೋರ್ನ ಓಪನ್ ಮಾಡಿದ್ದೀರಾ.
ಹೌದು,
ಸೊ ಇಲ್ಲಿ ಎಲ್ಲಿ ಓಪನ್ ಮಾಡಿದ್ದೀರಾ? ಫಸ್ಟ್ನೇದಾಗಿ ಕೇಳಬೇಕು ಅಂದರೆ ಎಲ್ಲಿ ಓಪನ್ ಮಾಡಿದ್ದೀರಾ ಈ ಒಂದು ಸ್ಟೋರ್ನ?
ಈ ಹೊಸ ಇಮ್ಯಾಜಿನ್ ಸ್ಟೋರ್ ಬಂದು ಈಗ BM ರೋಡಲ್ಲಿ ಶ್ರೀರಂಗ ಆರ್ಕೇಡ್ ಅಂತ ಸಿಟಿ ಪಾಯಿಂಟ್ ಆಪೋಸಿಟ್ ಹಾಸನದಲ್ಲಿ ಓಪನ್ ಮಾಡಿದ್ದೀವಿ ಸರ್.
ಹೊಸದಾಗಿ ಲಾಂಚ್ ಆಗಿರೋಂತಹ ಈ ಒಂದು ಇಮ್ಯಾಜಿನ್ ಸ್ಟೋರ್ನಲ್ಲಿ ಸೊ ಒಂದು ಲೇಟೆಸ್ಟ್ ಪ್ರಾಡಕ್ಟ್ಸ್ಗಳು ಯಾವ್ಯಾವ ಇದೆ ಅಂತ ತಿಳ್ಕೊಬೋದಾ?
ಸರ್, ನಮ್ಮ ಹತ್ರ ನೋಡಿ ನಿಮಗೆ ಲೇಟೆಸ್ಟ್ ಎಲ್ಲ ಥರ ಮ್ಯಾಕ್ಬುಕ್ ಸಿಗುತ್ತೆ, ಐಪ್ಯಾಡ್ ಸಿಗುತ್ತೆ, ಆ್ಯಪಲ್ ವಾಚಸ್ ಸಿಗುತ್ತೆ, ಐಫೋನ್ಸ್ ಇದೆ. ಸೊ ಈಗ ರೀಸೆಂಟಾಗಿ ಐಫೋನ್ 15 ಲಾಂಚ್ ಆಗಿದೆ. iPhone 15 is the most latest phone. 15 ಸೀರೀಸಲ್ಲಿ iPhones ಬರುತ್ತೆ. ನಮ್ಮ ಹತ್ರ ಎಲ್ಲ ಥರ ಲೇಟೆಸ್ಟ್ ಆ್ಯಪಲ್ ಡಿವೈಸಸ್ ಪ್ರಾಡಕ್ಟ್ಸ್ ನಿಮಗೆ ಸಿಗುತ್ತೆ.
ಸೊ ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ complete Apple products ಏನೇನಿರುತ್ತೆ, ಆಕ್ಸೆಸರೀಸ್.
Complete range of Apple accessories ನಿಮಗೆ ಏನೇ ಇದ್ರೂ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ಬೋದು.
ಸೊ ಇವತ್ತು ಲಾಂಚ್ ಆಗಿದೆ. ಸೊ ಎಲ್ಲ ಸಡಗರದಿಂದ ಇಲ್ಲೆಲ್ಲ ಸೇರಿದ್ದೀವಿ ನಾವೆಲ್ಲ ಇವತ್ತು. ಸೊ ಏನಾದರೂ ಆಫರ್ ಕೊಡ್ತಾ ಇದ್ದೀರಾ ಇವತ್ತು?
ಹೌದು ಸರ್, ಆ್ಯಕ್ಚುಲಿ ಲಾಂಚ್ ಆಫರ್ ಅಂತ 3 ಡೇಸ್ಗೆ, 29th, 30th, 31st ಡಿಸೆಂಬರ್ಗೆ 3 ದಿನಕ್ಕೆ ಐಫೋನ್ 15 ಇಲ್ಲಿದೆ.
Okay,
ಐಫೋನ್ 15, ಐಫೋನ್ 15 ನಿಮಗೆ ವಿತ್ ಎಕ್ಸ್ಚೇಂಜ್ ಪ್ರೈಸ್ಗೆ 40,266 ಸಿಗುತ್ತೆ ಅಷ್ಟೇ.
so with exchange
with exchange ಆಫರ್ನ ಸೇರಿ ನಿಮಗೆ 40,216ಗೆ ಮಾತ್ರ ಸಿಗುತ್ತೆ. 266, ಎಸ್.
40,260. So ಅದು ಆ್ಯಕ್ಚುಯಲ್ MRP ಬಂದು ಎಷ್ಟಿದೆ?
79,900 ಅಂತ ಆಫರು.
ಆಲ್ಮೋಸ್ಟ್ 80,000 ಇದೆ.
80,000 ಇದೆ.
ಬಟ್
ನಿಮಗೆ ಎಕ್ಸ್ಚೇಂಜ್ ಪ್ರೈಸ್ ಎಲ್ಲ ಸೇರಿ, ಸ್ಟೋರ್ ಕಡೆಯಿಂದ ಆಫರ್ ಎಲ್ಲ ಸೇರಿ 40,266 ಸಿಗುತ್ತೆ.
ಸೊ ಇದೊಂದು ಬೆಸ್ಟ್ ಆಫರ್ ಅಲ್ವಾ?
Best offer in the market ಅಂತ ಹೇಳ್ಬೋದು. ಪ್ಲಸ್ ನಿಮಗೆ ಮ್ಯಾಕ್ಬುಕ್ ಏರಲ್ಲಿ ಸ್ಟೂಡೆಂಟ್ ಮತ್ತು ಟೀಚರ್ಸ್ ಆಫರ್ಸು ಅವೈಲ್ ಮಾಡ್ಬೋದು. ಅಪ್ ಟು 11% offers discount avail ಮಾಡ್ತೀವಿ.
ಸೊ ಅಂದರೆ ಸ್ಟೂಡೆಂಟ್ಸು ಅಂದರೆ ಯಾವ ಥರ ಅವರು ಕ್ಲೈಮ್ ಮಾಡ್ಕೋಬೋದು ಈ ಒಂದು ಆಫರ್ನ?
18 ಇಯರ್ಸ್ ಆ್ಯಂಡ್ ಅಬೌವ್ ಯಾವುದೇ ಸ್ಟೂಡೆಂಟ್ಸ್ ಇದ್ರೂ ಅವರು ID card ಮತ್ತು ID proof ತೊಗೊಂಬಂದು ಅದನ್ನು ನಮ್ಮ ಹತ್ರ ವ್ಯಾಲಿಡೇಟ್ ಮಾಡಿದ ತಕ್ಷಣ ಅವ್ರು ಮ್ಯಾಕ್ಬುಕ್ ಏರ್ ತೊಗೊಂಡ್ರೆ ಅದರಲ್ಲಿ ಅವರಿಗೆ ಫ್ಲಾಟ್ 11% ಆಫರ್ ನಾವು ಕೊಡ್ತೀವಿ. ಪ್ಲಸ್ ಹೌದು, ಟೀಚರ್ಸ್ಗೂ ಅವೈಲ್ ಮಾಡ್ತೀವಿ.
ಟೀಚರ್ಸ್ ಆದರೆ
ಯಾವ ಥರ ಟೀಚರ್ಸ್ ಇದ್ರೂ just with ID card validity will be able to provide them 11% off.
11% off ಅಂದರೆ ಐಫೋನ್ 15 ಮೇಲೆ ಮ್ಯಾಕ್ಬುಕ್ ಏರ್ ಮತ್ತು MacBook Air.
ಮ್ಯಾಕ್ಬುಕ್ ಏರ್, ಮ್ಯಾಕ್ಬುಕ್ ಏರಲ್ಲಿ, ಐಪ್ಯಾಡಲ್ಲೂ ಆಫರ್ ಇದೆ.
Okay
ಆದರೆ ಮ್ಯಾಕ್ಬುಕ್ ಏರಲ್ಲಿ ನಿಮಗೆ ಬೆಸ್ಟ್ ಆಫರ್ ಅಂತ ಮಾರ್ಕೆಟಲ್ಲಿ 11%ವರೆಗೂ ನಾವು ಆಫರ್ ಮಾಡ್ತೀವಿ. ಪ್ಲಸ್ ಹಳೆ ಪ್ರಾಡಕ್ಟ್ಸ್ ಅವ್ರ ಹತ್ರ ಯಾವುದೇ ಇದ್ರೂ, ಫಾರ್ ಎಕ್ಸಾಂಪಲ್ ಅವ್ರ ಹತ್ರ ಲ್ಯಾಪ್ಟಾಪ್ಸು ಇಲ್ಲ ಬೇರೆ ಯಾವುದೇ ಗ್ಯಾಜೆಟ್ಸ್ ಇದ್ರೂ, ನಾವು ಆ ಗ್ಯಾಜೆಟ್ಸ್ನ ತೊಗೊಂಡು ಅವ್ರಿಗೆ 10,000ವರೆಗೂ ಎಕ್ಸ್ಚೇಂಜ್ ವ್ಯಾಲ್ಯೂ ಕೊಡ್ತೀವಿ, ಅಶ್ಯೂರ್ಡ್ ವ್ಯಾಲ್ಯೂ ಕೊಡ್ತೀವಿ.
okay, thank you so much Mister Santosh Kumar.
Thank you.
ಇದು ನಮ್ಮ ಹಾಸನದಲ್ಲಿ ಓಪನ್ ಆದಂತಹ ಇಮ್ಯಾಜಿನ್ ಸ್ಟೋರು. ಸೊ ನೀವು ಆ್ಯಪಲ್ ಪ್ರಾಡಕ್ಟ್ಸ್ನ ಬೈ ಮಾಡೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ನೀವು ಬೈ ಮಾಡಬೇಕು ಅಂತ ಅಂದರೆ ಆ್ಯಪಲ್ನ ಯಾವುದೇ ಪ್ರಾಡಕ್ಟ್ಸ್ ಆದರೂ ಒಂದು ಎಕ್ಸ್ಪರ್ಟಿಂದ ನಿಮಗೊಂದು ಅಡ್ವೈಸ್ ಬೇಕಿರುತ್ತೆ, ಅಥವಾ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಆಗಿರ್ಬೋದು, ಅಥವಾ ಏನಾದರೂ ಡ್ಯಾಮೇಜಡ್ ಪ್ರಾಡಕ್ಟ್ ಏನಾದ್ರು ಸೇಲ್ ಮಾಡ್ತಾರೆ ಅನ್ನೋ ಭಯ ಇರ್ಬೋದು. ಇದೆಲ್ಲ ಯೋಚನೆಗಳು ಪ್ರತಿಯೊಬ್ಬರಿಗೂ ಇರುತ್ತೆ. ಯಾಕೆಂದರೆ ನಾವೊಂದು ಪ್ರಾಡಕ್ಟ್ನ ಬೈ ಮಾಡ್ತೀವಿ ಅಂತ ಅಂದಾಗ ಇವೆಲ್ಲ ನಾವು ಯೋಚನೆ ಮಾಡೇ ಮಾಡಿರ್ತೀವಿ. ಈ ರೀತಿಯಾದಂತಹ ತೊಂದರೆಗಳನ್ನು ಅವಾಯ್ಡ್ ಮಾಡೋದಕ್ಕೆ ನಮ್ಮ ಹಾಸನದ ಫಸ್ಟ್ ಆ್ಯಪಲ್ ಆಥರೈಸ್ಡ್ ಸೆಲ್ಲರ್ ಆದಂತಹ ಇಮ್ಯಾಜಿನ್ ಸ್ಟೋರ್ಗೆ ವಿಸಿಟ್ ಮಾಡಿ. ಸೊ ಈ ಒಂದು ಇಮ್ಯಾಜಿನ್ ಸ್ಟೋರ್ ಬಂದು 2004ರಲ್ಲಿ ಈ ಒಂದು ಆ್ಯಪಲ್ ಪ್ರಾಡಕ್ಟ್ಸ್ಗಳನ್ನು ಸೇಲ್ ಮಾಡೋದಕ್ಕೆ ಶುರು ಮಾಡಿದೆ. ಸೊ ಆಲ್ಮೋಸ್ಟ್ ನಾನು ಆವಾಗಲೇ ಹೇಳಿದೆ, it's almost 20 ಇಯರ್ಸಿಂದ ಒಂದು ನಮ್ಮ ಭಾರತದ ಒಂದು ಟ್ರಸ್ಟೆಡ್ ಶೋರೂಮ್ ಆಗಿದೆ, ರೀಸೆಲ್ಲರ್ ಶೋರೂಮ್ ಆಗಿದೆ. ಹಾಗೆ ಇನ್ನೊಂದು ಏನಂತ ಅಂದರೆ ನಮ್ಮ ಭಾರತದ ಫಸ್ಟ್ ರೀಸೆಲ್ಲರ್ ಆ್ಯಪಲ್ ಪ್ರಾಡಕ್ಟ್ಸ್ ಏನೇನಿದೆ ಇದನ್ನೆಲ್ಲ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಂತಹ ಒಂದು ಮೊದಲನೇ ಶೋರೂಮ್ ಇದು ಇಮ್ಯಾಜಿನ್. ಸೊ ಇದು ನಮ್ಮ ಹಾಸನದಲ್ಲಿ ಬಂದಿರೋವಂಥದ್ದು ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಈ ಒಂದು ಇಮ್ಯಾಜಿನ್ ಸ್ಟೋರ್ಗೆ ನೀವು ಬಂತು ಅಂತ ಅಂದರೆ ನಿಮಗೆ ಯಾವ ರೀತಿ ನಿಮ್ಮ ಒಂದು ಕೆಲಸಕ್ಕೆ, ನಿಮ್ಮ ಒಂದು ರಿಕ್ವೈರ್ಮೆಂಟಿಗೆ ಯಾವ ರೀತಿ ಸೂಟ್ ಆಗುತ್ತೆ ಅಂತಹ ಒಂದು ಪ್ರಾಡಕ್ಟ್ಸ್ಗಳನ್ನು ನಿಮಗೆ ಸಜೆಸ್ಟ್ ಮಾಡೋದಕ್ಕೆ ಈ ಒಂದು ಇಮ್ಯಾಜಿನ್ನ ಟೀಮು ಹೆಲ್ಪ್ ಮಾಡುತ್ತೆ. ಸೊ ಯಾವುದೇ ರೀತಿಯಾದಂತಹ ಅದು ತಗೊಳ್ಳಿ ಇದು ತಗೊಳ್ಳಿ ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯಾದಂತಹ ಫೋರ್ಸ್ನ ಇವರು ಮಾಡಲ್ಲ. ಸೊ ನಿಮಗೆ ಯಾವ ರೀತಿ ಬೇಕಾಗಿರುತ್ತೆ ಅಂಥ ಒಂದು ಪ್ರಾಡಕ್ಟ್ಸ್ಗಳನ್ನು ನಿಮಗೆ ಪರ್ಚೇಸ್ ಮಾಡೋದಕ್ಕೆ ಒಂದು ಸಜೆಷನ್ ಸಿಗುತ್ತೆ. ಹಾಗೆಯೇ ನೀವೇನಾದರೂ ಈ ಒಂದು ಇಮ್ಯಾಜಿನ್ ಸ್ಟೋರಲ್ಲಿ ಎನಿ ಆಪಲ್ ಪ್ರಾಡಕ್ಟ್ನ ಬೈ ಮಾಡ್ತು ಅಂತ ಅಂದರೆ ಇಲ್ಲಿಗೆ ನಿಮ್ಮ ಒಂದು ಮತ್ತು ಈ ಇಮ್ಯಾಜಿನ್ದು ಮತ್ತು ನಿಮ್ಮ ಒಂದು ರಿಲೇಷನ್ಶಿಪ್ಪು ಎಂಡ್ ಆಗಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹೇಗೆ ಅಂತ ಅಂದರೆ ನಿಮ್ಮ ಯಾವುದೇ ರೀತಿಯಾದಂತಹ ಪ್ರಾಡಕ್ಟ್ನ ತೊಗೊಂಡ್ಮೇಲೆ ನಿಮ್ಮ ಯಾವುದೇ ರೀತಿಯಾದಂತಹ ತೊಂದರೆಗಳಾಗಿರ್ಬೋದು, ಕನ್ಫ್ಯೂಷನ್ಸ್ ಆಗಿರ್ಬೋದು, ಡೌಟ್ಸ್ ಇರ್ಬೋದು, ಸೊ ಇದನ್ನೆಲ್ಲ ಕ್ಲಿಯರ್ ಮಾಡೋದಕ್ಕೆ ಇವರು ಯಾವಾಗಲೂ ನಿಮ್ಮ ಸಹಾಯಕ್ಕೆ ಇದ್ದೇ ಇರ್ತಾರೆ. ಹಾಗೆಯೇ ಈ ಒಂದು ಇಮ್ಯಾಜಿನ್ ಸ್ಟೋರು ನಮ್ಮ ಭಾರತದಲ್ಲಿ ಶುರುವಾಗಿ 2 ಡಿಕೇಟ್ಸ್, ಆಗಲೇ ಹೇಳಿದೆ ಒಂದು 20 ಇಯರ್ಸ್ ಆಯಿತು ಅಂತ, ಆಲ್ಮೋಸ್ಟ್ 2 ಡಿಕೇಟ್ಸ್ನ ಕಂಪ್ಲೀಟ್ ಮಾಡ್ತಾ ಬಂದಿದೆ. ಸೊ ಇದೊಂದು ಒನ್ ಆಫ್ the best ಸರ್ವಿಸ್ನ ನಮ್ಮ ಇಂಡಿಯಾದಲ್ಲಿ ಕೊಡ್ತಾ ಬಂದಿದೆ. ಇದು ಒಂದು ಖುಷಿ ಪಡುವಂಥ ವಿಚಾರ. ಹಾಗೆ ನಮ್ಮ ಹಾಸನದಲ್ಲಿ ಓಪನ್ ಆಗಿದೆ. ಸೊ ಇಮ್ಯಾಜಿನ್ ಬಂದು ಒಂದು ಆಥರೈಸ್ಡ್ ಸೆಲ್ಲರ್ ಆಗಿದೆ, ಆ್ಯಪಲ್ ಪ್ರಾಡಕ್ಟ್ನ ಆಥರೈಸ್ಡ್ ಸೆಲ್ಲರ್ ಆಗಿದೆ. ಸೊ ನೀವು ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಯಾವುದೇ ಡೌಟ್ ಇಲ್ಲದೇ ಬಂದು ನೀವು ಎನಿ ಪ್ರಾಡಕ್ಟ್ಸ್ನ ನೀವು ಇಲ್ಲಿ ಪರ್ಚೇಸ್ ಮಾಡೋದು ಒಂದು ಟ್ರಸ್ಟ್ ಕೂಡ ಇಲ್ಲಿ ಇರುತ್ತೆ ನಿಮಗೆ. ಒಂದು ಆ್ಯಪಲ್ ರೀಸೆಲ್ಲರ್ ಅನ್ನೋದಕ್ಕಿಂತ ಆ್ಯಪಲ್ ಎಕ್ಸ್ಪರ್ಟ್ಸ್ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಯಾಕೆಂದರೆ ಕಂಪ್ಲೀಟ್ ಆ್ಯಪಲ್ ಬಗೆಗಿನ ಕಂಪ್ಲೀಟ್ ಡೀಟೇಲ್ಸು ಮತ್ತು ಒಂದು ನಿಮ್ಗೆ ಯಾವ ರೀತಿ ಬೇಕಾ ಸಹಾಯ ಪ್ರತಿಯೊಂದನ್ನು ಇವರು ನಿಮಗೆ ಕೊಡ್ತಾರೆ. ಹಾಗೆ ಸರ್ವಿಸು ಸಹ ಇಲ್ಲಿ ಸಿಗುತ್ತೆ. ಸದ್ಯಕ್ಕೆ ಇಲ್ಲಿ ಸರ್ವಿಸ್ ಮಾಡ್ತಾ ಇಲ್ಲ, ನೆಕ್ಸ್ಟ್ ಕಮಿಂಗ್ 1 or 2 ಮಂತ್ಸಲ್ಲಿ ಸರ್ವಿಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಿಮ್ಮ ಯಾವುದೇ ಪ್ರಾಡಕ್ಟ್ಸ್ ಇರಲಿ, ಆ್ಯಪಲ್ ಪ್ರಾಡಕ್ಟ್ಸ್ನ ನೀವು ಬಂದು ಇಲ್ಲಿ ಸರ್ವಿಸ್ ಮಾಡಿಸ್ಕೊಬೋದು. ಈ ಒಂದು ಇಮ್ಯಾಜಿನ್ ಸ್ಟೋರ್ ಬಂದು ನಿಮ್ಮ ಒಂದು ಆ್ಯಪಲ್ ಪ್ರಾಡಕ್ಟ್ನ ಕಂಪ್ಲೀಟ್ ಒಂದು ಪ್ರೀಮಿಯಂ ಫೀಲ್ನ ನಿಮಗೆ ತೋರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ನಿಮ್ಗೆ ಎಲ್ಲ ಕಡೆನೂ ಈ ಒಂದು ಇಮ್ಯಾಜಿನ್ ಸ್ಟೋರ್ ಸಿಗ್ತಾ ಇದೆ. ಈಗ ಆಲ್ರೆಡಿ ನಮ್ಮ ಹಾಸನದಲ್ಲೂ ಶುರುವಾಗಿದೆ. ನಮ್ಮ ಭಾರತದಲ್ಲಿ 2004ರಿಂದ ಇಲ್ಲಿಗೆ almost 8 lakh, more than 8 lakh ಕಸ್ಟಮರ್ಸ್ನ ಹೊಂದಿದೆ ಈ ಒಂದು ಇಮ್ಯಾಜಿನ್ ಸ್ಟೋರ್. ಸೊ ನೀವೇನಾದರೂ ಬೈ ಮಾಡಬೇಕು ಅಂತ ಅಂದರೆ ಎನಿ ಕೈಂಡ್ ಆಫ್ ಆ್ಯಪಲ್ ಪ್ರಾಡಕ್ಟ್ಸ್ನ ಸೊ ಇಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಡೆಫಿನೆಟ್ಲಿ ಡೌಟ್ ಇಟ್ಕೊಳ್ದೇ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ ಇಲ್ಲಿ ಏನೇನಿದೆ ಪ್ರಾಡಕ್ಟ್ಸ್ ಅನ್ನೋದನ್ನು ನೋಡೋಣ. ಇವಾಗ ಇಮ್ಯಾಜಿನ್ ಸ್ಟೋರ್ ಒಳಗಡೆ ಬಂತು ಅಂತಂದರೆ ನಿಮಗೆ ಕಂಪ್ಲೀಟ್ ಎಲ್ಲ ಪ್ರಾಡಕ್ಟ್ಸ್ಗಳು ಡಿಸ್ಪ್ಲೇಗೆ ಸಿಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಮ್ಯಾಕ್ಬುಕ್ ಏರ್ ಇದೆ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ 86,900 ರುಪೀಸ್ ಇದೆ ಈ ಒಂದು ಮ್ಯಾಕ್ಬುಕ್. ಹಾಗೆ ನಿಮಗೆ ಇದಕ್ಕೆ EMI ಕೂಡ ಸಿಗುತ್ತೆ. EMI ತೊಗೊಳೋದ್ರೆ 3,829 ಆಗುತ್ತೆ. ಹಾಗೆ ಇಲ್ಲೂ ಒಂದು ಮ್ಯಾಕ್ಬುಕ್ ಏರ್ ಇಟ್ಟಿದ್ದಾರೆ. ಸೊ ಇದು ಬಂದು ನೆಕ್ಸ್ಟ್ ಸ್ವಲ್ಪ ಅಪ್ಗ್ರೇಡೆಡ್ ಅಂತ ಅನಿಸುತ್ತೆ ಇದು. ಸೊ ಇದ್ರ ಕಾಸ್ಟ್ ಬಂದು 1,14,900. ಹಾಗೆ ಇಲ್ಲಿ ಐಮ್ಯಾಕ್ ಇದೆ. ದೊಡ್ಡ ಸ್ಕ್ರೀನ್ ಬೇಕು ಅನ್ನೋರಿಗೆ ಇದೊಂದು ಐಮ್ಯಾಕ್ ಒಂದು ಕ್ರೇಜಿ ಡಿವೈಸ್ ಅಂತಲೇ ಹೇಳ್ಬೋದು. ಹಾಗೆ ಈ ಕಡೆ ಹೋಗೋಣ ಇವಾಗ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ ಮ್ಯಾಕ್ಬುಕ್ ಪ್ರೋ. ಈ ಒಂದು ಮ್ಯಾಕ್ಬುಕ್ ಪ್ರೋನ ಬೆಲೆ ಬಂದು 2,44,900 ರೂಪಾಯಿ. EMI ಕೂಡ ಸಿಗುತ್ತೆ. 10,000 rupees per month EMI ಬರುತ್ತೆ. ಹಾಗೆ ಇದ್ರದ್ದು ಒಂದು ಮ್ಯಾಕ್ಬುಕ್ ಪ್ರೋದು ಬಂದು 1,94,900. ಸೊ ಇಲ್ಲಿ ನೋಡ್ಬೋದು ನೀವು 16 GB RAM ಮತ್ತು 512 GB memory ಆಯಿತು ಅಂತ ಅಂದರೆ 1,99,900 ಆಗುತ್ತೆ. 16 GB RAM 1 TB storage ಆಯಿತು ಅಂತಂದರೆ 2,49,000 ಆಗುತ್ತೆ. ಹಾಗೆ ಇನ್ನೊಂದು ಇಲ್ಲಿದೆ.
ಮ್ಯಾಕ್ಬುಕ್ ಏರ್ ಇದು ಬಂದು 1,29,000 ರುಪೀಸ್ ಇದೆ. ಸೊ ಇದು ಬಂದು 8 GB RAM ಮತ್ತು 256 GB ಸ್ಟೋರೇಜ್ನ ಹೊಂದಿದೆ. ನೀವು ಈ ಕಡೆ ನೋಡೋದಾಯಿತು ಅಂತ ಅಂದರೆ ಇಲ್ಲಿ ನೋಡ್ಬೋದು ಹೋಮ್ ಪಾಡ್ ಮಿನಿ. ಇಲ್ಲಿ ನೋಡೋದಾಯಿತು ಅಂದರೆ ನಿಮಗೆ ಹೋಮ್ ಪಾಡ್ ಮಿನಿ ಇಲ್ಲಿ ನೋಡ್ಬೋದು, 9,900 ರುಪೀಸ್ ಇದೆ. ಹಾಗೆ ಈಗ ನೋಡೋದಾದರೆ ಇಲ್ಲಿ ವಾಚಸ್ಸು ಸಹ ಇದೆ. ಸೊ ಇದು ಬಂದು ಆ್ಯಪಲ್ ವಾಚ್ SE series ಇದು. ಸೊ ಇದರ ಬೆಲೆ ಬಂದು 29,900 ರೂಪಾಯಿ. ಹಾಗೆ ಇಲ್ಲಿ ಸೀರೀಸ್ 9 ಲೇಟೆಸ್ಟ್ ಮಾಡೆಲ್ ಇದೆ ಇಲ್ಲಿ. ಸೊ ಇದ್ರ ಬೆಲೆ ಬಂದು 39,400 ರೂಪಾಯಿ. ಸೊ ಇದೊಂದು ಕ್ರೇಜಿ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಆಕ್ಸೆಸರೀಸ್ಗಳು ಸಹ ಸಿಗುತ್ತೆ, ಆ್ಯಪಲ್ ಆಕ್ಸೆಸರೀಸ್ಗಳು. ಸೊ ನೋಡಿ, ಇಲ್ಲಿ ಐಪ್ಯಾಡ್ಸ್ಗಳು ಸಹ ಇಲ್ಲೇ ಇದೆ. iPad Pro, iPad Air, iPad, iPad mini ಎಲ್ಲದನ್ನು ನೋಡ್ಬೋದು ಇಲ್ಲಿ. ವಿತ್ ಕೀಪ್ಯಾಡ್ ಮತ್ತು ಪೆನ್ ಕೂಡ ಇಲ್ಲಿ ನೀವು ನೋಡ್ಬೋದು. ಯೂಸ್ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ಮಾಡಿ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆ ಫುಲ್ ಟ್ರೆಂಡಿಂಗ್ ಆಗಿರುವಂತಹ ಒಂದು ಆ್ಯಪಲ್ ಪ್ರಾಡಕ್ಟ್ ಅಂತ ಅಂದರೆ ಅದು ಐಫೋನ್. ಸೊ ಇವಾಗ ಲೇಟೆಸ್ಟ್ ಮಾಡಲ್ ಇದು 15. ಸೊ 15ರಲ್ಲಿ ಇವಾಗ ನಿಮಗೆ ಆಫರ್ ನಡೀತಾ ಇರೋದು ಈ ಒಂದು ಇದರಲ್ಲಿ ಸ್ಟೋರ್ನಲ್ಲಿ. 15 ಪ್ಲಸ್ ಇದೆ ನೋಡಿ, 84,900. ಹಾಗೆ 15 ಬಂದು 74,900, 14 ಪ್ಲಸ್ 75,900, 14 65,900, 13 ಸಹ ಇಲ್ಲಿಟ್ಟಿದ್ದಾರೆ 57,900. ಸೊ 13 ಬಂದು ಒಂದು ಒಳ್ಳೆ ಟ್ರೆಂಡ್ ಸೆಟ್ ಮಾಡಿದಂತಹ ಒಂದು ಫೋನು. ಇವಾಗ 15 ಲೇಟೆಸ್ಟ್ ಮಾಡಲಾಗಿ ಲಾಂಚ್ ಆಗಿದೆ. ಸೊ ನೀವು ಇಲ್ಲಿಗೆ ಬಂದರೆ ಎಲ್ಲ ರೀತಿಯ ಪ್ರಾಡಕ್ಟ್ಸ್ಗಳನ್ನು ನೋಡ್ಬೋದು. ಪ್ರೋ ಮ್ಯಾಕ್ಸ್ ಕೂಡ ಇಲ್ಲಿ ಇದೆ ನೋಡಿ, 1,55,900. ಪ್ರೋ ಬಂದು 1,30,900. ಇವಾಗ ಕಾಂಟೆಸ್ಟ್ ಶುರುವಾಗಿದೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಕಾಂಟೆಸ್ಟ್ ಶುರುವಾಗಿದೆ. ಸೊ ನಾನು ಕೂಡ ಒಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಕೇಳ್ತಾಯಿದ್ರು. ನಾನು ಕೂಡ ಒಂದು ಆನ್ಸರ್ನ ಹೇಳಿ ಈ ಒಂದು ಗಿಫ್ಟ್ ಹ್ಯಾಂಪರ್ನ ಕೊಟ್ಟಿದ್ದಾರೆ. ನನಗೂ ಕೂಡ ಸರಿಯಾದ ಆನ್ಸರ್ನ ಹೇಳ್ಬಿಟ್ಟೆ. ಸೊ ಅದಕ್ಕೋಸ್ಕರ ಬನ್ನಿ, ಹೇಗಿರುತ್ತೆ ನೋಡೋಣ.
Next winner, Tejas. Tejas. ನೀವೇನಾ? Okay, congrats Tejas. Congrats Tejas. Congratulations, Rahul. Please encourage him with a big round of applause. So congratulations to all three winners.